ಈಗ ಸೆಂಟ್ರಲ್ ಕೊಡೋದು ಐದು ಕೆಜಿ ಮಾತ್ರ ಕೊಡ್ತಾವೆ ಇವನು ದುಡ್ಡು ಹಾಕ್ತೀನಿ ದುಡ್ಡು ಹಾಕ್ತೀನಿ ಅಂದ್ರೆ ಮೂರ್ ತಿಂಗಳು ಬಂದಪ್ಪ ನಾಕ್ ತಿಂಗಳಪ್ಪ ಆಟ ದುಡ್ಡ ದುಡ್ಡಾಗಿ ಅಕ್ಕಿಗೆ ಕೊಡ್ತಾ ಐದು ಕೆಜಿ ಅಕ್ಕಿ ಮೋದಿ ಇವನ್ ಏನ್ ಕೊಡ್ತಾವನೆ ಏನ್ ಫ್ರೀ ಕೊಡ್ತಾವನೆ ಯಾವ್ದಾದ್ರು ಫ್ರೀ ಕೊಟ್ಟಿಲ್ಲ ಸರ್ ಯಾರು ಕೊಟ್ಟಿಲ್ಲ ಫ್ರೀ ಎಲ್ಲಿ ಕೊಟ್ಟರೆ ಸರ್ ಕರೆಂಟ್ ಫ್ರೀ ಅಂದ್ರು ಕೊಟ್ಟಿಲ್ಲ ಎರಡ್ ಸಾವಿರ ಮತ್ತೆ ಅಕ್ಕಿ ದುಡ್ಡು ಮತ್ತೆ ಬಸ್ ಫ್ರೀ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಬಂದೈತೆ ಸರ್ ಅದು ಅಧಿಕಾರ ಬೇಕು ಅಂದ್ರೆ ಅವ್ರು ಈ ಕಡೆ ಹಿಂದೂನು ಆಗ್ತಾರೆ ಮುಸ್ಲಿಮು ಆಗ್ತಾರೆ ಇದು ಆಗ್ತಾರೆ ಬಟ್ ಆದ್ರೆ ಮೋದಿ ಹಂಗಲ್ಲ ನಾನ್ ಹಿಂದೂ ಅಂತ ಅನ್ಕೊಂಡೆ ಅಧಿಕಾರ ನಡೆಸ್ತಾರೆ ಇಲ್ಲಿ ಅಲಿತ ಅಲ್ವಾ ನೀರ್ ಗಳ್ ಅಲಿದ್ಲೇ ಹೋಟ್ಲು ಹೋದ್ರೆ ಗ್ಲಾಸ್ ನೀರ್ ಕೊಡಲ್ಲ ಬಾಡ್ ತಗೊಂಡ್ ಕುಡೀರಿತಾರೆ ಮಳೆ ನೋಡ್ರಿ ಹಿಂಗ್ ಈ ಬಂದು ಸರ್ವೇ ಬಂದು ಬಂದ ಕೂತ್ಕೊಂಡ್ ಮಳೆನೇ ಒಂಟಾಯ್ತು ಇವ್ರು ಬಂದಾಗೆಲ್ಲ ಬರೀ ದರಿದ್ರನೇ ಬರ್ತದ ಬರಗಾಲ ಇವಾಗ ಯಾಕೆ ಯಾಕಂದ್ ಡಿಕೆ ಅಣ್ಣ ತೊಗೊಂಬತ್ತಲ್ಲ ಯಾಕೆ ಅಲ್ಲಿ ಹೋಗಿ ಇಲ್ಲಿಂದ ಯಾತ್ರೆ ಮಾಡಿದ್ರಲ್ಲ ಪಾದಯಾತ್ರೆ ಒಂದ್ ತಿಂಗ್ಳ ಆಗತ್ಲಿ ನಮ್ ನೀರು ನಮ್ಮಕ್ಕು ಅಂತ ಇವಾಗ ಯಾಕೆ ಮಾತಾಡ್ಬಾರ್ದು ಅವ್ರು ಹೋಗಿ ಅಣ್ಣ ಅಂತ ಹೋಗಿ ಬೂಟ್ ಆಡ್ಕಾರಿ ಎಲೆಕ್ಷನ್ ಎಮ್ ಎಲ್ ಎಲೆಕ್ಷನ್ಗೆ ಎಷ್ಟು ವರ್ಷ ಆಯಿತು ಎಂಟು ತಿಂಗಳು ಎಂಟು ತಿಂಗಳಲ್ಲಿ ಏನು ಕೆಲಸ ಮಾಡಿದ್ದಾರೆ ಹೇಳಿ ಒಂದು ರೋಡ್ ಕೂಡ ರೆಡಿ ಆಗಿಲ್ಲ ನೆಟ್ಗೆ ಚಾಮುಂಡೇಶ್ವರಿ ಹೋಗ್ಬಿಟ್ಟು ಮೋದಿ ಬಂದ್ರೆ ಮೊಡ್ಲಕ್ಕಿ ಕೊಟ್ಟಿ ನಾವು ನೀನೆ ತಾಯಿ ಎಪ್ಪನೇ ಬರ್ಬೇಕು ಒಂದು ಮಾಡಪ್ಪ ಅಂತ ಹೇಳ್ಬಿಡ್ತೀವಿ ತಾಯಿಗೆ ಹ್ಞೂ